ಎಲ್ರಿಗೂ ನಮಸ್ಕಾರ ಇದೇ ಬರುವಂಥ ಇಪ್ಪತ್ತ್ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಸಾಯಂಕಾಲ ಐದು ಗಂಟೆಗೆ ವೀರಶೈವ ಕಲ್ಯಾಣ ಮಂಟಪ ಪಬ್ಲಿಕ್ ಗಾರ್ಡನ್ ವಿಶೇಷವಾದಂಥ ಒಂದು ಹಾಸ್ಯ ರಸಮಂಜರಿ ಕಾರ್ಯಕ್ರಮ ಸಂಗೀತ ಕಾರ್ಯಕ್ರಮ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಜೀ ಕನ್ನಡ ಖ್ಯಾತಿಯ ಪ್ರವೀಣ್ ಗಸ್ತಿ ಅಶ್ವಿನಿ ಹಾಗೂ ದೀಪಿಕಾ ಗೌಡ ಅದರ ಜೊತೆಗೆ ಹುಡುಗರು ಚಿತ್ರದ ನಾಯಕ ನಟರು ಅಷ್ಟೇ ಅಲ್ಲದೆ ಗಾಯಕಿ ಚೈತ್ರ ನೃತ್ಯಗಾರ್ತಿ ಕಲ್ಪನಾ ಹಾಗೂ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಜನಪದ ಹಾಡುಗಳ ಸಂಭ್ರಮ ಮತ್ತು ಜೂನಿಯರ್ ಕಲಾವಿದರು ಜೂನಿಯರ್ ರವಿಚಂದ್ರನ್ ನಾನು ಉಪೇಂದ್ರ ವಿಷ್ಣುವರ್ಧನ್ ಹೀಗೆ ಹಲವಾರು ಕಲಾವಿದರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ವಿಶೇಷವಾದಂಥ ಈ ಕಾರ್ಯಕ್ರಮದಲ್ಲಿ ತಾವು ಕೂಡ ಬಂದು ಕಲಬುರಗಿ ಜನರ ಯಾಕಂದ್ರೆ ಇದು ಕುಟುಂಬ ಸಮೇತ ನೋಡುವಂಥ ಈ ಕಾರ್ಯಕ್ರಮ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಮತ್ತು ದಿವ್ಯ ಸಾನಿಧ್ಯ ಪರಮ ಪೂಜ್ಯ ಹವಾಮಿನಾಥ್ ಗುರುಗಳು ಕೂಡ ಆಗಮಿಸ್ತಾ ಇದ್ದಾರೆ ಅದ್ರ ಜೊತೆಗೆ ವಿಶೇಷವಾಗಿ ನಿತಿನ್ ಗುತ್ತೇದಾರ್ ಸರ್ ಅವರು ಹಾಗೂ ಅಲ್ಲಂಪ್ರಭು ಪಾಟೀಲ್ರು ಮತ್ತು ಬಸವರಾಜ್ ಮುತ್ತಿಮೋಡವರು ಆಮೇಲೆ ಉಪ ಮೇಯರ್ ಮೇಯರ್ ಅದ್ರ ಜೊತೆಗೆ ಕೃಷ್ಣಾರೆಡ್ಡಿಯವರು ಬಾಲರಾಜ್ ಗುತ್ತೇದಾರ್ ಹೀಗೆ ಹಲವಾರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಒಂದು ಕಲಾವಿದರ ಸಹಾಯತೆ ಇರೋದರಿಂದ ಅವರೆಲ್ಲ ಬಂದು ಈ ಒಂದು ಸಹಾಯತ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಾಕಂದರೆ ಈ ನಮ್ಮ ಸರ್ವಶ್ರೇಷ್ಠ ಕ್ರಿಯೇಷನ್ ಸಾಂಸ್ಕೃತಿಕ ಸಂಸ್ಥೆ ಈ ಅಡಿಯಲ್ಲಿ ಈಗಾಗಲೇ ಗೋಶಾಲೆ ರುದ್ರಾಶ್ರಮ ಹೀಗೆ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳು ಆ ಅಡಿಯಲ್ಲಿ ನಡೀತಾ ಇರ್ತವೆ ಆಗೋಸ್ಕರ ನಮ್ಮ ವಿಶೇಷವಾದಂಥ ಜಯ ಕರ್ನಾಟಕ ಸಂಘಟನೆ ನಮ್ಮ ಮಲ್ಲಿಕಾರ್ಜುನ್ ಸಾರೋಣರು ಹಾಗೂ ಶ್ರೀಕಾಂತ್ ರೆಡ್ಡಿ ಅವರು ಹಾಗೂ ಭಂಡಾರಿಯವರು ತಂಬೆಯವರು ಆಮೇಲೆ ಫೈಂಬೈ ಅವರು ಹೀಗೆ ಹಲವಾರು ನಮ್ಮ ಆತ್ಮೀಯ ಸುನೀಲ್ ಅವರು ಹಲವಾರು ಜನ ಬಂದು ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಶೋಭೆ ಕೂಡ ಕೊಡ್ತಾಯಿದ್ದಾರೆ ಮತ್ತು ಪ್ರೋತ್ಸಾಹ ಕೂಡ ಅವರೇ ಕೊಡ್ತಾಯಿದ್ದಾರೆ ಹಾಗಾಗಿ ದಯವಿಟ್ಟು ಈ ನಮ್ಮ ಏನು ಇವತ್ತು ಚಾನಲ್ಗಳಿಂದ ನಿಮ್ಮ ಮನೆ ಮನೆಗೇನು ತಲುಪ್ತಾ ಇದೆ ದಯವಿಟ್ಟು ತಾವೆಲ್ಲ ಬಂದು ಈ ಕಲಾವಿದರಿಗೆ ತನು ಮನ ಧನದಿಂದ ನೀವೆಲ್ಲ ಶುಭ ಆಶೀರ್ವಾದ ಕೊಡಬೇಕಂತ ಕೇಳ್ತಾ ಇದ್ದೀನಿ ಜೈ ಹಿಂದ್ ಜೈ ಕಲಾ ಸರ್ ಇದು ಕಲಾವಿದರ ಸಹಾಯತವಾಗಿ ಈ ನಮ್ಮ ಏನೇ ಕಾರ್ಯಕ್ರಮ ಮಾಡಿದ್ರು ಕೂಡ ನಮ್ಮ ಗೋಶಾಲೆಗೆ ಕಲಾವಿದರಿಗೆ ನಮ್ಮ ರುದ್ರಾಶ್ರಮಕ್ಕೆ ಹೋಗ್ತಾ ಇರ್ತೀವಿ ಸರ್ ಇದು ಪ್ರತಿ ವರ್ಷ ಒಂದೊಂದು ಕಡೆ ಕಾರ್ಯಕ್ರಮ ಮಾಡ್ತಾನೆ ಇರ್ತೀವಿ ನಾವು ಸರ್ ಸುಮಾರು ಒಂದು ಇಪ್ಪತ್ತೈದು ವರ್ಷ ಆಯ್ತು ಸರ್ ಕಾರ್ಯಕ್ರಮ ಮಾಡ್ತೀವಿ